ನೀವು ನೋಡ್ತಾ ಇದ್ದೀರಾ Vijaya Times, ಇದು ಈ ಹೊತ್ತಿನ ಹೆಡ್ಲೈನ್ಸ್. ಕೇರಳದ ಬೆನ್ನಲ್ಲೇ ಹಿಮಾಚಲ ಪ್ರದೇಶದಲ್ಲಿ ಭೀಕರ ದುರಂತ. ಹಿಮಾಚಲದ ಕುಲು ನಗರದ ಬಳಿ ಭಾರೀ ಮೇಘಸ್ಫೋಟ. ಮೇಘಸ್ಫೋಟಕ್ಕೆ ಒಟ್ಟು ಮೂವತ್ತೈದು ಜನ ಕಣ್ಮರೆ. ಕುಲುವಿನ ನಿರ್ಮಲ್ ನದಿ ನೀರಿನಲ್ಲಿ ಕೊಚ್ಚಿ ಹೋದ ಹತ್ತೊಂಬತ್ತು ಜನ. ಸ್ಥಳಕ್ಕೆ ದೌಡಾಯಿಸಿದ ವಿಪತ್ತು ನಿರ್ವಹಣಾ ತಂಡ. ಶಿಮ್ಲಾದಲ್ಲೂ ಮೇಘಸ್ಫೋಟ ಸಂಭವಿಸಿದ್ದು ಇಪ್ಪತ್ತು ಮಂದಿ ನಾಪತ್ತೆ. ಉತ್ತರಾಖಂಡದಲ್ಲೂ ಕೂಡ ಪ್ರವಾಹ ಪರಿಸ್ಥಿತಿ, ಎಂಟು ಮಂದಿ ಸಾವು. KEDARNATH ಯಾತ್ರೆ ಸದ್ಯಕ್ಕೆ ಮುಂದೂಡಿಕೆ. ವಯನಾಡ್ನಲ್ಲಿ ಭೀಕರ ಭೂಕುಸಿತ ಪ್ರಕರಣ, ಸಾವಿನ ಸಂಖ್ಯೆ ಇನ್ನೂರ ಎಂಬತ್ತೆರಡಕ್ಕೆ ಏರಿಕೆ, ಇನ್ನೂರಕ್ಕೂ ಹೆಚ್ಚು ಮಂದಿ ನಾಪತ್ತೆ. ರಕ್ಷಣಾ ಕಾರ್ಯಕ್ಕಾಗಿ ನೂರ ತೊಂಬತ್ತು ಅಡಿ ಉಕ್ಕಿನ ಸೇತುವೆ ನಿರ್ಮಾಣ. ಸಿಎಂ ಸಿದ್ದರಾಮಯ್ಯಗೆ ಮತ್ತಷ್ಟು ಬಿಗಿಯಾಯಿತು ಮೂಡಾ ಸಂಕಷ್ಟ. ರಾಜ್ಯಪಾಲರ ವರದಿ ಬೆನ್ನಲ್ಲೇ ಟೆನ್ಷನ್. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡದ ನಿರ್ಣಯಕ್ಕೆ ಪ್ಲಾನ್. ರಣಭೀಕರ ಮಳೆಗೆ ಅಕ್ಷರಶಃ ತತ್ತರಿಸಿದ ರಾಷ್ಟ್ರ ರಾಜಧಾನಿ ದೆಹಲಿ. ವಿಮಾನ ಹಾರಾಟ ಸ್ಥಗಿತ, ಜನಜೀವನ ಅಸ್ತವ್ಯಸ್ತ. ಸಂಸತ್ ಭವನದ ದ್ವಾರಕ್ಕೆ ನೀರು ನುಗ್ಗಿ ಅವಾಂತರ. ಭಾರತದ ಮಾಜಿ ಆಟಗಾರ ಅಂಶುಮಾನ್ ಗಾಯಕ್ವಾಡ್ ನಿಧನ. ಕಳೆದ ಕೆಲವು ದಿನಗಳಿಂದ ಕ್ಯಾನ್ಸರ್ನೊಂದಿಗೆ ಹೋರಾಡುತ್ತಿದ್ದ ಗಾಯಕ್ವಾಡ್. ಗಾಯಕ್ವಾಡ್ ನಿಧನಕ್ಕೆ ಸಂತಾಪ ಸೂಚಿಸಿದ ಪ್ರಧಾನಿ ನರೇಂದ್ರ ಮೋದಿ.